ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಯಾವತ್ತೋ ಕ್ಲೋಸ್ ಆದ ಹಳೆ ಕೇಸ್ಗಳು ದಿಢೀರಂತ ಮತ್ತೆ ಓಪನ್ ಆಗೋದನ್ನು ನಾವು ಸಿನಿಮಾದಲ್ಲಿ ನೋಡಿರ್ತೀವಿ. ಭಾರತದಲ್ಲಂತೂ ರಾಜಕಾರಣಿಗಳ ಪ್ರಕರಣ ಹೊರತುಪಡಿಸಿ ಬೇರೆ ಸಾಮಾನ್ಯ ಕೇಸ್ಗಳು ಈ ರೀತಿ ಮತ್ತೆ ಓಪನ್ನೇ ಆಗೋದಿಲ್ಲ. ಯಾಕಂದರೆ ಸದ್ಯ ಇರೋ ಕೇಸ್ಗಳನ್ನೇ ನೋಡೋಕೆ ನಮ್ಮ ಕೋರ್ಟ್ಗಳಿಗೆ ಟೈಮೇ ಇಲ್ಲ. ಅಂಥದ್ರಲ್ಲಿ ಹಳೆ ಕೇಸೆಲ್ಲ ಓಪನ್ ಮಾಡೋ ದುಸ್ಸಾಹಸ ಮಾಡೋಕ್ಕೆ ಹೋಗಲ್ಲ. ಆದರೆ ಅಮೆರಿಕದಲ್ಲಿ ಏನಾಗಿದೆ ಗೊತ್ತಾ? ಬರೋಬ್ಬರಿ 100 ವರ್ಷಗಳ ಹಳೆ ಪ್ರಕರಣವೊಂದನ್ನು, 100 ವರ್ಷ ಹಳೆ ಕೇಸನ್ನು ರೀಓಪನ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ. 1930ರಲ್ಲಿ ನಡೆದ ಮಗುವೊಂದರ ಅಪಹರಣ ಮತ್ತು ಹತ್ಯೆ ಪ್ರಕರಣ ಈಗ ಅಮೆರಿಕದಲ್ಲಿ ಭಾರೀ ಕೋಲಾಹಲಕ್ಕೆ ಕಾರಣ ಆಗಿದೆ. ಈ ಪ್ರಕರಣ 100 ವರ್ಷಗಳ ರೋಚಕ ಸಸ್ಪೆನ್ಸ್ ಥ್ರಿಲ್ಲರ್, 100 ಇಯರ್ಸ್. ಈ ಪ್ರಕರಣದಲ್ಲಿ ಒಬ್ಬ ಆರೋಪಿಗೆ ಮರಣದಂಡನೆ ಕೂಡ ಕೊಡಲಾಗಿತ್ತು, ಜಾರಿ ಕೂಡ ಮಾಡಲಾಗಿತ್ತು. ಆದರೆ ಈಗ ಶಿಕ್ಷೆ ಆಗಿರೋದು ಇನ್ಯಾರಿಗೋ, ಅಪರಾಧಿ ಬೇರೆ ಯಾರೋ ಅಂತ ಹೇಳ್ತಾ ಇದ್ದಾರೆ. ಆ ಬೇರೆ ಯಾರೋ ಅನ್ನೋದೇ ದೊಡ್ಡ ಆಘಾತಕಾರಿ, ಆ ವ್ಯಕ್ತಿ ಯಾರೋ ಅನ್ನೋದೇ ದೊಡ್ಡ ಟ್ವಿಸ್ಟ್ ಈ ಕೇಸಲ್ಲಿ. DNA ಪರೀಕ್ಷೆ ಆಗಬೇಕು ಅಂತ ಕೂಡ ಅಮೆರಿಕದಲ್ಲಿ ದೊಡ್ಡ ಕೋಲಾಹಲ ನಡೀತಾ ಇದೆ. ಹಾಗಿದ್ರೆ ಏನಿದು ಪ್ರಕರಣ? ಒಂದು ಶತಮಾನದ ಹಿಂದೆ ನಡೆದ ಪ್ರಕರಣ ಈಗ ಯಾಕೆ ಅಮೆರಿಕದಲ್ಲಿ ಅಷ್ಟು ಸುದ್ದಿ ಆಗ್ತಾ ಇದೆ? ಅಷ್ಟು ಹಳೆ ಕೇಸ್ ಬಗ್ಗೆ ಜನರಿಗೆ ಇನ್ನೂ ಯಾಕಷ್ಟು ಕುತೂಹಲ? ಆ ಕೇಸ್ಗೆ ಸಂಬಂಧಪಟ್ಟ ವಸ್ತುಗಳನ್ನು ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ ಅಮೆರಿಕದಲ್ಲಿ ಯಾಕೆ? ಈ ರೋಚಕ ಕೋರ್ಟ್ ಥ್ರಿಲ್ಲರನ್ನು ಈಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಅದು ಮಾರ್ಚ್ 1, 1932 ಅಮೆರಿಕದ ನ್ಯೂ ಜೆರ್ಸಿಯ ಈಸ್ಟ್ ಆಮ್ವೆಲ್ ಅನ್ನೋ ಕಾಡಿನ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಮಗುವೊಂದು ನಾಪತ್ತೆಯಾಯಿತು. ಅಟ್ಟದ ಮನೆಯ ತೊಟ್ಲಲ್ಲಿ ಮಲಗಿದ್ದ 1.5 ವರ್ಷದ Charles Lindbergh ಅನ್ನೋ ಹಸುಗೂಸು ದಿಢೀರ್ ನಾಪತ್ತೆಯಾಗಿತ್ತು. ಈ ವಿಚಾರ ಅಮೆರಿಕದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗುತ್ತೆ. ಯಾಕಂದರೆ ಆ ಮಗುವಿನ ತಂದೆ ತಾಯಿ ಇಬ್ಬರು ಹೈ ಪ್ರೊಫೈಲ್ ಪೀಪಲ್. ತಾಯಿ ಆನೆ ಮ್ಯಾರೋ Lindbergh ಅಂದಿನ ಮೆಕ್ಸಿಕೋದಲ್ಲಿನ ಅಮೆರಿಕದ ರಾಯಭಾರಿಯ ಮಗಳು. ಅಲ್ಲದೆ ಖುದ್ದು ಒಬ್ಬ Pilot ಆಗಿದ್ರು. ಅಮೆರಿಕದಲ್ಲಿ ಗ್ಲೈಡರ್ Pilot ಲೈಸೆನ್ಸ್ ಪಡೆದ ಮೊದಲ ಮಹಿಳೆ ಕೂಡ ಆಗಿದ್ರು. ತಂದೆ Charles Lindbergh ಕೂಡ ಅಮೆರಿಕದ ಪ್ರಖ್ಯಾತ Pilot ಮತ್ತು ಮಿಲಿಟರಿ ಆಫೀಸರ್. ಆಗಿನ್ನೂ ವಿಮಾನಗಳು ಪರಿಚಯ ಆಗ್ತಿದ್ದ ಕಾಲದಲ್ಲೇ ಈ ಮನುಷ್ಯ 1927ರಲ್ಲೇ ನ್ಯೂಯಾರ್ಕ್ನಿಂದ ಪ್ಯಾರಿಸ್ವರೆಗೆ ಅಟ್ಲಾಂಟಿಕ್ ಸಮುದ್ರವನ್ನು ಹಾರಿ 33 ಗಂಟೆಗಳ ಕಾಲ 5800 ಕಿಲೋಮೀಟರ್ ಒಬ್ಬರೇ ವಿಮಾನ ಹಾರಿಸಿ, ಏಕಾಂಗಿಯಾಗಿ ಆ ಸಮುದ್ರದ ಮೇಲೆ, ನೀರು ಕಾಡಿನ ಮೇಲೆ ವಿಮಾನ ಹಾರಿಸಿ ದಾಖಲೆ ಮಾಡಿದರು. ಇದು ಖಂಡ ಖಂಡಗಳ ನಡುವೆ ಹಾರಿದ ಮೊದಲ ಸೋಲೋ ಫ್ಲೈಟ್ ಆಗಿತ್ತು.
Lindbergh ನ್ಯಾಷನಲ್ ಹೀರೋ ಆಗಿದ್ರು. ಇಂಟರ್ನ್ಯಾಷನಲ್ ಫೇಮ್ ಬಂದಿತ್ತು. ಜರ್ಮನಿಯ ಸೇನಾಧಿಕಾರಿ ಹಿಟ್ಲರ್ ಸಹಚರ ಹರ್ಮನ್ ಗೋರಿಂಗ್ರಿಂದ ಕೂಡ ಪ್ರಶಸ್ತಿ ಪಡೆದಿದ್ರು. ಹೀಗಾಗಿ ಇಂತಹ ಹೈಲಿ ಫೇಮ್ಡ್ ದಂಪತಿಯ ಮಗು ಅಪಹರಣ ಆಯ್ತಲ್ಲ, ಅದು ಹೆಂಗೆ ಅಂತ ಬಹಳ ಸುದ್ದಿ ಆಯಿತು. ಅಪಹರಣದ ನಂತರ Lindbergh ಮನೆ ಬಳಿ ಒಂದು ಕಟ್ಟಿಗೆ ಏಣಿ, ಉಳಿ ಹಾಗೂ ಒತ್ತೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದ, ಅಂದರೆ ದುಡ್ಡು ಕೊಡಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದ ಪತ್ರಗಳು ಸಿಕ್ಕಿದ್ವು. ಅಪಹರಣಕಾರರು ಕೇಳಿದ್ದಕ್ಕೆ ಈ ಕುಟುಂಬ ಆ ಕಾಲದಲ್ಲೇ $50,000 ಹಣವನ್ನು ಒಟ್ಟು ಮಾಡಿತ್ತು. ಒಂದಿಷ್ಟು ಹಣ ಅಪಹರಣಕಾರರಿಗೆ ಸೇರಿತ್ತು ಕೂಡ. ಆದರೆ ದುರದೃಷ್ಟವಶಾತ್ 10 ವಾರಗಳ ನಂತರ, ಅಂದರೆ ಮೇ 12ನೇ ತಾರೀಕು, ಮಗು ಸಮೀಪದ ಕಾಡೊಂದರಲ್ಲಿ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಈ ಪ್ರಕರಣದ ತನಿಖೆ ಎಷ್ಟರ ಮಟ್ಟಿಗೆ ದೊಡ್ಡದಾಗಿತ್ತು ಅಂದರೆ ಖುದ್ದು ಅಂದಿನ ಅಮೆರಿಕ ಅಧ್ಯಕ್ಷ ಹರ್ಬರ್ಟ್ ಹೂವರ್ ಮಾಹಿತಿಯನ್ನು ಪಡೆದಿದ್ರು. ನಂತರ ಬಂದ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅಮೆರಿಕದ FBI ಪಡೆಯನ್ನೇ ತನಿಖೆಗೆ ಅಟ್ಟಿದ್ರು. ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲೂ ಕೂಡ ಈ ಪ್ರಕರಣ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇತ್ತು. ಕೊನೆಗೆ ನ್ಯೂ ಜೆರ್ಸಿಯ ಪೊಲೀಸರು ಸೆಪ್ಟೆಂಬರ್ 1934ರಂದು ಬ್ರೂನೋ ರಿಚರ್ಡ್ Hauptmann ಅನ್ನೋ ಜರ್ಮನ್ ವಲಸಿಗನನ್ನ ಅರೆಸ್ಟ್ ಮಾಡಿದ್ರು. ಅಪಹರಣಕಾರರಿಗೆ ಒತ್ತೆ ಹಣ ಕೊಡುವಾಗ Lindbergh ಫ್ಯಾಮಿಲಿ ಗೋಲ್ಡ್ ಸರ್ಟಿಫಿಕೇಟ್ ಅನ್ನೋ ವಿಶೇಷ ನೋಟುಗಳನ್ನು ಕೊಟ್ಟಿತ್ತು. ಅಲ್ಲದೆ ಪೊಲೀಸರು ಈ ನೋಟುಗಳ ನಂಬರನ್ನ ಬರೆದಿಟ್ಕೊಂಡಿದ್ರು. ಹೀಗಿದ್ದಾಗ ರಿಚರ್ಡ್ Hauptmann ಪೆಟ್ರೋಲ್ ಬಂಕ್ ಒಂದರಲ್ಲಿ ಈ ನೋಟುಗಳನ್ನು ಬಳಸಿದ್ರು ಅಂತ ಬಂಧಿಸಲಾಗಿತ್ತು. ವೃತ್ತಿಯಲ್ಲಿ ಒಬ್ಬ ಕಾರ್ಪೆಂಟರ್ ಆಗಿದ್ರಿಂದ ಏಣಿಯನ್ನ ಈತನೇ ಮಾಡಿದ್ದ ಅಂತ ಆರೋಪ ಮಾಡಲಾಗಿತ್ತು. ಆದರೆ ಫಿಂಗರ್ ಪ್ರಿಂಟ್ಸ್ ಪರೀಕ್ಷೆ, ಬೇರೆ ಸಾಕ್ಷಿಗಳ ಹೇಳಿಕೆ ಯಾವುದನ್ನು ತಗೊಂಡಿರಲಿಲ್ಲ. ಅಲ್ಲದೆ ಒಬ್ಬನೇ ಅಪಹರಣಕಾರ ಮನೆಯಲ್ಲಿ 5 ಜನ ಇದ್ದಾಗ ಅಟ್ಟ ಹತ್ತಿ ಹೇಗೆ ಮಗುವನ್ನು ಅಪಹರಿಸೋಕೆ ಸಾಧ್ಯ ಅಂತಲೂ ಯಾರೂ ಯೋಚನೆ ಮಾಡಲಿಲ್ಲ. ಬರೀ 6 ವಾರ ಪ್ರಕರಣ ಆಲಿಸಿ ಹಾಪ್ಮನ್ನನ್ನು ತಪ್ಪಿತಸ್ಥ ಅಂತ ಡಿಕ್ಲೇರು ಮಾಡಿಬಿಟ್ರು. ತುಂಬ ಜನಕ್ಕೆ ಕೇಸ್ ಕ್ಲೋಸ್ ಆದರೆ ಸಾಕು ಅಂತ ಆಗಿತ್ತು, ಡಿಕ್ಲೇರ್ ಮಾಡಿಬಿಟ್ರು. ಮರಣದಂಡನೆ ಶಿಕ್ಷೆಯನ್ನು ಕೂಡ ಕೊಟ್ಟೇ ಬಿಟ್ರು. ಅಮೆರಿಕದಲ್ಲಿ ಕರೆಂಟ್ ಕುರ್ಚಿಯಲ್ಲಿ ಕೂರಿಸಿ ಮರಣದಂಡನೆ ಕೊಡೋ ಶಿಕ್ಷೆ. ಆ ಚೇರ್ ಕೂಡ ಇವಾಗಲೂ ಮ್ಯೂಸಿಯಮಲ್ಲಿಟ್ಟಿದ್ದಾರೆ. ಅಷ್ಟು ಫೇಮಸ್ ಕೇಸ್ ಇದು. ಆದರೆ ಟ್ವಿಸ್ಟ್ ಇದೆ, ಭಯಂಕರ ಟ್ವಿಸ್ಟ್ ಇದೆ ಈ ಕೇಸಲ್ಲಿ, ಹೆವಿ. ಆವಾಗಿಂದ ಈ ಪ್ರಕರಣ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾನೇ ಬಂದಿದೆ. ಮರಣದಂಡನೆ ಕೊಟ್ಟ ತಕ್ಷಣ ಮುಗುದಿಲ್ಲ ಅಂದ್ಕೊಂಡಂಗೆ, ಎಲ್ಲರೂ ಅಂದ್ಕೊಂಡಂಗೆ ಹಾಗೂ ಕೆಲವು ಇಂಪಾರ್ಟೆಂಟ್ ವ್ಯಕ್ತಿಗಳು ಅಂದ್ಕೊಂಡಂಗೆ ಮುಗಿಲಿಲ್ಲ ಕೇಸ್. ಚರ್ಚೆ ನಡೀತಾನೆ ಇತ್ತು. Hauptmann ನಿರ್ದೋಷಿಯಾಗಿದ್ದ, ಸರಿಯಾಗಿ ತನಿಖೆ ಮಾಡದೆ ವಿನಾಕಾರಣ ಅವನನ್ನು ಮುಗಿಸಲಾಯಿತು ಅನ್ನೋ ಆರೋಪಗಳು ಕೇಳಬರೋಕ್ಕೆ ಶುರುವಾದವು. ಆದರೆ ಇನ್ನು ಕೆಲವರು ಇಲ್ಲ, ಹಾಪ್ಮನ್ನೇ ಹತ್ಯೆ ಮಾಡಿದವ, ಇಲ್ಲ ಅಂದರೆ ಒತ್ತೆ ಹಣಕ್ಕೆ ಕೊಟ್ಟ ದುಡ್ಡು ಅವನ ಕೈಗೆ ಹೆಂಗೆ ಬರುತ್ತೆ ಅನ್ನೋ ವಾದವನ್ನು ಕೂಡ ಮಾಡಿದ್ರು. ಇದೇ ಚರ್ಚೆಯಲ್ಲಿ ಅಮೆರಿಕದಲ್ಲಿ ಹತ್ತಾರು ಪುಸ್ತಕಗಳು, ಹಲವಾರು TV ಸೀರಿಯಲ್ಗಳು, ಸಿನಿಮಾಗಳೆಲ್ಲ ಬಂದಿವೆ.
ಈ ಕೇಸ್ಗೆ ಸಂಬಂಧಪಟ್ಟ ವಸ್ತುಗಳು, ಹಾಟ್ಮನ್ಗೆ ಶಿಕ್ಷೆ ನೀಡಿದಾಗಲೇ ಹೇಳಿದಾಗೆ ಆ ಚೇರ್, ಏಣಿ ಎಲ್ಲ ಮ್ಯೂಸಿಯಮಲ್ಲಿಟ್ಟಿದ್ದಾರೆ. ಈ ಪ್ರಕರಣ ಶತಮಾನದ ರಹಸ್ಯ ಅಂತಾನೆ ಖ್ಯಾತಿಯಾಗಿದೆ. ಆದರೆ ಈಗ ಈ ಹತ್ಯೆಯನ್ನು ಮಗುವಿನ ತಂದೆನೇ ಮಾಡಿದ್ದು ಅನ್ನೋ ಹೊಸ ಶಾಕಿಂಗ್ ವಿಚಾರ ಹೊರಗೆ ಬರ್ತಾ ಇದೆ. ಆ ರೀತಿಯ ವಾದ ಹೊರಗೆ ಬಂದಿದೆ. ಯಾರೋ ಹಾದಿ ಬೀದಿಲಿ ಹೋಗೋರು ಕಟ್ಟಿರೋ ಕಥೆಯಲ್ಲ. ಲೈಸ್ Pearlman ಅನ್ನೋ ಮಾಜಿ ಕ್ಯಾಲಿಫೋರ್ನಿಯಾ ಜಡ್ಜ್ ಒಬ್ಬರು ಒಂದು ಪುಸ್ತಕ ಬರೆದಿದ್ದಾರೆ. ಈಗ ಹಾಪ್ಮನ್ರ ಮೊಮ್ಮಕ್ಕಳ ಮೊಮ್ಮಗಳು ಸೇಜನ್ ಲಾವ್ ಅನ್ನೋರು ಈ ಪ್ರಕರಣದಲ್ಲಿ Hauptmann ಅಮಾಯಕ, ಹೀಗಾಗಿ ಅದನ್ನು ಪ್ರೂವ್ ಮಾಡೋಕೆ ಪ್ರಕರಣವನ್ನು ಈಗಿನ ಟೆಕ್ನಾಲಜಿ ಬಳಸಿ, ಮಾಡರ್ನ್ ಸೈನ್ಸ್ ಬಳಸಿ ಮತ್ತೆ ತನಿಖೆ ಮಾಡಬೇಕು, ಕೇಸ್ ರಿಓಪನ್ ಮಾಡಬೇಕು, DNA test ಮಾಡಬೇಕು ಅಂತ ತಮ್ಮ ಮಗು ಹಾಗೂ ತಮ್ಮ ಸಂಬಂಧಿಯ DNA ಸ್ಯಾಂಪಲನ್ನು ಕೊಟ್ಟಿದ್ದಾರೆ. ನ್ಯೂಜೆರ್ಸಿ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ. Pearlman ಪುಸ್ತಕ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಯಾಕಂದರೆ Pearlman ತಮ್ಮ ಪುಸ್ತಕದಲ್ಲಿ Lindbergh ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಮಾಡೋಕೆ ಮಗುವನ್ನು ಬಲಿ ಕೊಟ್ಟಿದ್ದಾರೆ ಅಂತ ಬರೆದಿದ್ದಾರೆ. ಲಿಂಡನ್ಬರ್ಗ್ಗೆ ಯೂಜೆನಿಕ್ಸ್ನಲ್ಲಿ ಆಸಕ್ತಿ ಇತ್ತು. ಯೂಜೆನಿಕ್ಸ್ ಅಂದರೆ ಸೆಲೆಕ್ಟಿವ್ ಬ್ರೀಡಿಂಗ್ ಮೂಲಕ ಶ್ರೇಷ್ಠ ಜೆನೆಟಿಕ್ಸನ್ನು ಮಾತ್ರ ಉಳಿಸಿ ಉತ್ತಮ ಜನಸಂಖ್ಯೆಯನ್ನು ಜಾಸ್ತಿ ಮಾಡೋದು. ಇದು ಸ್ಯೂಡೋ ಸೈನ್ಸ್, ಅಂದರೆ ಪೂರ್ತಿ ವಿಜ್ಞಾನದಿಂದ ಒಪ್ಕೊಳ್ಳಲಾಗಿರುವಂಥ ವಿಚಾರ ಅಲ್ಲ ಇದು. ಆದರೆ ಲಿಂಡನ್ಬರ್ಗ್ಗೆ ಇದರಲ್ಲಿ ವಿಪರೀತ ಆಸಕ್ತಿ ಇತ್ತು. ಹೀಗಾಗಿ Lindbergh ರಾಕ್ಫೆಲ್ಲರ್ ಮೆಡಿಕಲ್ ಇನ್ಸ್ಟಿಟ್ಯೂಟ್ನಲ್ಲಿದ್ದ ತಮ್ಮ ಸ್ನೇಹಿತ ಕ್ಯಾರೆಲ್ ಜೊತೆಗೂಡಿ ಈ ಎಕ್ಸ್ಪೆರಿಮೆಂಟ್ ಮಾಡಿರೋ ಸಾಧ್ಯತೆ ಬಗ್ಗೆ Pearlman ಆರೋಪಿಸಿದ್ದಾರೆ. ಅಲ್ಲದೆ ಹಿಂಡನ್ಬರ್ಗ್ ಇದಕ್ಕಾಗಿ ಆ ಮಗುವಿನ ಕೆಲ ದೇಹದ ಭಾಗಗಳನ್ನು ಬಳಸಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. Pearlman ಇದಕ್ಕಾಗಿ ನ್ಯೂಜೆರ್ಸಿಯ ಡಾಕ್ಟರ್ ಒಬ್ಬರ ಜೊತೆಗೆ ಕ್ರೈಮ್ ಸೀನ್ನ ದಾಖಲೆಗಳನ್ನು ಹಾಗೆ ಮರಣೋತ್ತರ ದಾಖಲೆಯನ್ನು ಪರಿಶೀಲಿಸಿದ್ದಾರೆ. ಆದರೆ ಸದ್ಯ ಈ ವಿಚಾರ ಅಮೆರಿಕದ ನ್ಯೂಜೆರ್ಸಿ ಕೋರ್ಟ್ನ ಅಂಗಳದಲ್ಲಿದೆ. ಕಳೆದ ವರ್ಷ ಇದೇ ಪ್ರಕರಣದ ವಿಚಾರವಾಗಿ ಕೋರ್ಟ್ ಪ್ರಕರಣದ ಎವಿಡೆನ್ಸ್ಗಳನ್ನು ಪರಿಶೀಲಿಸೋಕೆ ಬಿಟ್ಟಿರಲಿಲ್ಲ. ಅಮೆರಿಕದ ಅಟಾರ್ನಿ ಜನರಲ್ ಈ ರೀತಿ ಇತಿಹಾಸದಲ್ಲಿ ಮುಚ್ಚೋದ ಪ್ರಕರಣವನ್ನು ರೀಓಪನ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದರು. ಆದರೆ DNA test ಮಾಡಬೇಕು ಅಂತ ಮತ್ತೆ ಅರ್ಜಿ ಹಾಕಿರೋದ್ರಿಂದ ಕೋರ್ಟ್ ಮುಂದೆ ಈಗ ಮತ್ತೆ ಕೇಸ್ ಬಂದು ಬಾಗಿಲು ತಡ್ತಾ ಇದೆ.